ನಮಸ್ಕಾರ ವಿ ಕೆ ಸ್ವಾಗತ ನಮಸ್ಕಾರ ವೀಕ್ಷಕರೇ ನಾನು ನಿಮ್ಮ ಪ್ರೀತಿಯ ಗೀತಾ ಚಂದ್ರಶೇಖರ್ ಸೀನಿಯರ್ ಎಕ್ಸಿಕ್ಯೂಟಿವ್ ಫ್ರಮ್ ವಿ ಕೆ ಡಿಜಿಟಲ್ ನ್ಯೂಸ್ ಇವತ್ತಿನ ದಿವಸ ಬಹಳ ವಿಶೇಷ ಅಂದ್ರೆ ದೊಡ್ಡವ್ರಿಗಾಗ್ಲಿ ಚಿಕ್ಕವ್ರಿಗಾಗ್ಲಿ ಎಲ್ಲರಿಗೂ ಸಿಹಿ ಅಂದ್ರೆ ಎಲ್ಲರಿಗೂ ತುಂಬಾನೇ ಇಷ್ಟವಾದ ದಿನ ಚಾಕ್ಲೇಟ್ ದಿನ ಅಂತ ಹೇಳ್ತೀವಿ ಇವತ್ತಿನ ವಿಶೇಷ ನಮ್ಮ ಮಲ್ಲೇಶ್ವರಂ ಬಹಳ ಕಾಲೇಜುಗಳಿದೆ ಬನ್ನಿ ಅದರಲ್ಲಿ ಎಮ್ ಎಲ್ ಎ ಕಾಲೇಜ್ ಹತ್ರ ನೋಡ್ಕೊಂಡು ಬರೋಣ ಹೇಗೆ ಸ್ಟೂಡೆಂಟ್ಸು ಒಬ್ರಿಗೊಬ್ರು ಆಚರಣೆ ಮಾಡ್ತಿದ್ದಾರೆ ಅಂತ ನಿಮಗೆ ತಿಳಿಸ್ಕೊಡ್ತೀವಿ ಬನ್ನಿ ವೀಕ್ಷಕರೇಟ್ चॉकलेट दे अंदर नींबू और सब और दे बर्तन देरे में हाँ देरे में सिल्क चॉकलेट सुपर सॉरी यस चलना कॉटनिंग है देरे में आ जाने लोग टीचर से कॉटलिंग वाह टीचर से कॉटन कितने देगा फैंट वेरी हैप्पी इस सोशल लैकेशन ओके मतलब यू डूइंग सब्जेक्ट ऑनलाइन स्टडी इन क्लास चॉकलेट नावे चॉकलेट को नावे कमी आगे न्यूज चाहे सो विशिंग वाले सोसईटे नाट से समथिंग से समथिंग स्पेशल इट विथिंग वाट एवर लव अटर इज चॉक्ट अब वॉट इज अजुमस चॉक्लेट तीन स्वीट तीन खुश खुशिया फ्रेंड्स को मन मोली अपा मन कोजर्स को चॉक्लेट आव्रीबडी फील्स आती है सो यू स मेसेजर Okay. Okay. you're right. okay. you're a right. good right. right. okay. yes, sir. what is the message for the society, you're patient. nothing. chocolate. i think it would be as good as chocolate. Yes. yes, good. One more got message? Okay. Samba, we can use channel. I would like to give you our chocolate. Is it Okay. okay. <laughs> <laughs> ನಮಸ್ಕಾರ ವೀಕ್ಷಕರೆ ಇವತ್ತಿನ ದಿವಸ ಎಮ್ ಎಲ್ ಎ ಕಾಲೇಜ್ ಸ್ಟೂಡೆಂಟ್ಸ್ ಬಿ ಕಾಮ್ ಆಗಿರ್ಬೋದು ಬಿ ಬಿ ಎಂ ಬಿ ಆಗಿರ್ಬೋದು ಕಾಮರ್ಸ್ ಸ್ಟೂಡೆಂಟ್ಸ್ ಆಗಿರ್ಬೋದು ಅವ್ರನ್ನೆಲ್ಲ ಈ ಒಂದು ಸ್ಪೆಷಲ್ ಸ್ಪೆಷಲ್ ಇಂದ ಚಾಕ್ಲೇಟ್ಸ್ ಕೊಟ್ಟಿದ್ದೀವಿ ನಮ್ಮ ವೀಕೆ ಚಾನಲ್ಸ್ ಪರವಾಗಿ ಧನ್ಯವಾದ ಹೇಳಿ ಇಷ್ಟಪಡ್ತೀವಿ ನಮ್ಮ ಚಾನಲ್ನ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಕಾಮೆಂಟ್ ಮಾಡಿ ಹಾಗೆ ಇವತ್ತಿನ ದಿವಸ ಚಾಕ್ಲೇಟ್ ಅಂದ್ರೆ ಚಾಕ್ಲೇಟ್ ಅಂದ್ರೆ ಎಲ್ಲರಿಗೂ ಪ್ರಿಯವಾದದ್ದೇ ಆಕ್ಚುಲಿ ಹೇಳ್ಬೇಕಂದ್ರೆ ಮನೆಯಲ್ಲಿ ಅವ್ರಿಗೆ ಗೊತ್ತಿರಲ್ಲ ಪ್ರಿಯವಾಗಿ ಇರತ್ತೆ ಬಟ್ ತಂದೆಗಾಗ್ಲಿ ತಾಯಿಗಾಗ್ಲಿ ಅಣ್ಣ ತಮ್ಮಂದ್ರಿಗಾಗ್ಲಿ ತಂಗಿರ್ಗಾಗ್ಲಿ ಯಾರಿಗೂ ಕೊಟ್ಟೇ ಇರಲ್ಲ ಚಾಕ್ಲೇಟ್ ನಾವು ಹೋಗಿ ವಿಶ್ ಮಾಡಿ ಕೊಟ್ರೆ ಅವಾಗ ಹೇಳ್ತಾರೆ ಚಾಕ್ಲೇಟ್ ಡೇನಾ ನಾವು ಯಾರಿಗೂ ಕೊಟ್ಟೇ ಇಲ್ಲ ನಮ್ಗೆ ಯಾರಿಗೂ ಕೊಡ್ಲೇ ಇಲ್ಲ ಅಂದ್ರು ಸೊ ಎಲ್ಲರೂ ಇವತ್ತಿನ ದಿವಸ ಸಾಯಂಕಾಲ ಇವಾಗಾದ್ರೂ ನೋಡ್ಬಿಟ್ಟು ನಿಮ್ಮ ನಿಮ್ಮ ಮನೆಗೆ ಹೋಗಿ ಅಕ್ಕ ತಂಗಿ ತಮ್ಮ ಮೊಮ್ಮಕ್ಕಳು ಮಕ್ಕಳಿಗೆಲ್ಲ ಚಾಕ್ಲೇಟ್ ಹಂಚಿ ಅಂತ ಕೇಳ್ಕೊಳಕೆ ಇಷ್ಟಪಡ್ತೀನಿ और मैंने कहा आज और इस दिन का शॉपिंग के लिए गाड़ी चलाने के लिए और जो चाबी थी वो चाबी थी वो चाबी थी वो कमीस में है सभी लोगों ने

is a professional asset management team under I'm excited to be a part of this. Okay. Okay. Yes. Thank you so much for the opportunity. Happy holidays and 2020 ಕಾಲೇಜ್ ಹುಡುಗರು ಒಬ್ಬೊಬ್ರು ಅವರ ಅಭಿಪ್ರಾಯವನ್ನು ತಿಳಿಸಿದ್ರು ಅದರಲ್ಲಿ ಒಬ್ರು ಹೇಳ್ತಾ ಇದ್ರು ಚಾಕ್ಲೇಟ್ ತರ ಸಿಹಿಯಾಗಿರಿ ನಿಮ್ಮ ಜೀವನದಲ್ಲಿ ಅಂತ ಒಳ್ಳೆ ಮಾತು ಹೇಳಿದ್ರು ಚಾಕ್ಲೇಟ್ ತಿಂದು ನಿಮ್ಮ ಜೀವನದಲ್ಲಿ ಸಿಹಿಯಾಗಿರಿ ಅಂತ ಹೇಳಿ ಹಂಚ್ಕೊಂಡ್ರು ಹಾಗೆ ನಾವು ಇನ್ನೊಂದು ಯುರೋ ಕಿಡ್ಸ್ ಅಂತ ಟೀಚರ್ಸ್ ಅನ್ ಭೇಟಿ ಮಾಡಿದ್ವಿ ಮಲ್ಲೇಶ್ವರಂ ಪಾಕಶಾಲೆ ಹತ್ರ ಅವರು ಇವತ್ತು ಆನ್ಯುಯಲ್ ಡೇ ಪ್ಲಸ್ ಚಾಕ್ಲೇಟ್ ಡೇನ ಸೆಲೆಬ್ರೇಟ್ ಮಾಡಿದ್ರು ಟೀಚರ್ಸ್ಗೆಲ್ಲ ಭಾರಿ ಖುಷಿ ಆಯಿತು ಅವರು ಸಹ ಹೇಳಿದ್ರು ಮೇಡಮ್ ತುಂಬಾ ಖುಷಿ ಆಯ್ತು ಚಾಕ್ಲೇಟ್ ಡೇ ಅಂದ್ರೆ ನನಗೆ ಭಾರಿ ಇಷ್ಟ ಅದರಲ್ಲೂ ಸಿಲ್ಕ್ ಚಾಕ್ಲೇಟ್ ಅಂದರೆ ಭಾರಿ ಇಷ್ಟ ಅಂತ ಹೇಳಿದ್ದಾರೆ ಸೊ ವೀಕ್ಷಕರೇ ನೀವು ನಿಮ್ಮ ಮನೆಗಳಿಗೆ ಹೋಗಿ ನಿಮ್ಮ ಎಲ್ಲ ಸ್ನೇಹಿತರಿಗಾಗಿರ್ಬೋದು ಬಂಧು ಬಳಗ ಆಗಿರ್ಬೋದು ಸೀನ್ ಹಂಚ್ಕೊಳ್ಳಿ ಅವ್ರಿಗೂ ಖುಷಿ ಕೊಡಿ ನೀವು ಖುಷಿ ಪಡಿ ಅಂತ ಹೇಳ್ತಾ ನಮ್ಮ ವಿ ಕೆ ಡಿಜಿಟಲ್ ನ್ಯೂಸ್ ಚಾನ ಇಂದ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ ಧನ್ಯವಾದಗಳು ವೀಕ್ಷಕರೆ ವಿಕೆ ಡಿಜಿಟಲ್ ನ್ಯೂಸ್ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಜನರಿಗೆ ಶೇರ್ ಮಾಡಿ